ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ಸೊ ನೆನ್ನೆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಆ್ಯಂಡ್ ಈಗ ನಮ್ಮೂರು ಕಡಿವಾರದ ದಿನ ಮಾಡ್ತಿರೋ ಅಂಥ ಪಾರ್ಟ್ 2 ವ್ಲಾಗ್ ಇದು. ಇನ್ನು ಹಬ್ಬದ ಅಡುಗೆ ಎಲ್ಲ ಮಾಡಿ ಮುಗಿಸೇವಿ. ಏನಿಲ್ಲ, ಸಿಂಪಲ್ಲಾಗಿ ಮಾಡೀವಿ. ಹುಗ್ಗಿ ಮಾಡಿದ್ವಿ, ಗೋಧಿ ಹುಗ್ಗಿ. ಆ್ಯಂಡ್ ಬೆಳಗ್ಗೆ ನಾಷ್ಟ ಇಡ್ಲಿ ಮಾಡಿದ್ವಿ. ಸೊ ಇಡ್ಲಿ ಎಲ್ಲ ತಿನ್ಕೊಂಡು ಈಗ ಚಿನ್ನಿ ಜೊತೆ ಆಟ ಆಡ್ಕೊಂತ ಕುಂತೀವಿ ನೋಡ್ರಿ. ನೆಕ್ಸ್ಟ್ ಕಡಿವಾರದ ಹಬ್ಬದ ತಯಾರಿ ಎಲ್ಲ ಮಾಡ್ಕೋಬೇಕು. ಈಗ ಮುತ್ತೈದೆಯರ್ನೆಲ್ಲ ಕರೆದು ಬರೋದೆಲ್ಲ ಐತಿ, ಪಾನಕ ಮಾಡಬೇಕು. ಸೊ ಇದಿಷ್ಟು ಮಾಡಿ ಮತ್ತು ನೆಕ್ಸ್ಟ್ ನಾವೆಲ್ಲ ರೆಡಿ ಆಗಬೇಕು. ಅಷ್ಟ್ರೊಳಗೆ ನೋಡ್ರಿ, ಈಗ ಚಿನ್ನಿ ಜೊತೆ ಮಜಾ ಮಸ್ತಿ ಕಾಮಿಡಿ. ಒಟ್ಟು ಆಕಿನ ಜೊತೆ ಈಗ ಟೈಮ್ ಪಾಸ್ ಮಾಡಕ್ಕಂತೀವಿ. ಈಕಿನ ಜೊತೆ ಈಗ ಆಟ ಆಡ್ತಿದ್ರೆ ಟೈಮ್ ಹೋಗೋದನ್ನ ಗೊತ್ತಾಗಂಗಿಲ್ಲ. ಸೊ ಆಡ್ತಿದ್ರೆ ಆಡ್ತಾನೆ ಇರಬೇಕು ಅಂತ ಅನಿಸ್ತೈತಿ ಚಿನ್ನಿ ಜೋಡಿ. ಸೊ ನಮ್ಮಂಗೆ ನಿಮಗೂ ನೋಡ್ತಿರೋಂಥ ವ್ಯೂವರ್ಸ್ಗೆ ವ್ಲಾಗ್ ನೋಡಬೇಕಾದ್ರೆ ನಿಮಗೂ ಹಿಂಗೆ ಅನಿಸ್ತೈತೇನ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕಡೆಲ್ಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಹ್ಞೂ, ಜಗ್ಗ.
ಏನು ಕೈಗೆರ ತುಟ್ಟಿಗೆರ ಒಟ್ಟು ಬಡಿತೈತಿ. ಮೊನ್ನೆ ಸಲ ಜಾತ್ರೆ ಹಂಗ ಮಾಡ್ಕೊಂಡ್ಲ. ವಾ, ಎಲ್ಲಿ ಬಡಿತ?
ಸುಮ್ಮನೆ ನೀನು ಇನ್ನೂ ಅದು ಪೆಟ್ಟತ್ತಿಲ್ಲ ಆಕಿ. ಕೈನ ಬಯಕ್ ಹೋಗುತ್ತ.
ಒಟ್ಟು ಕೈನ.
ಇನ್ನಿಟ್ಕೋ, ಹಿಂಗೆ ಇನ್ನಿಟ್ಕೋ, ಹಿಂಗೆ. ಹೋಗಲ್ತನ.
ಯವ್ವ.
ಕೈ ಬಿಡ್ಲಿಲ್ಲ ಅದು.
ಯವ್ವ ಯವ್ವ.
ಕೈ ಬಿಡ್ಲಿಲ್ಲ ಅದು. ಕೈ ಬಿಡ್ಲಿಲ್ಲ ಅದು.
ಹ್ಞೂ.
ಹ್ಞೂ ಹ್ಞೂ ಕೀ ಜಗ್ಗಿ ಈಗ.
ಕಿವಿ ಜಗ್ತಾ. ಅದನ್ನ ಇಟ್ಕೊಂಡ್ಲ, ಅದನ್ನ ತಗೊಂಡ್ ಹೊಸಡಿ ಒಳಗೆ ಇಟ್ಕೊಳಕತ್ತಾವ, ಹೊಸಡಿ ಒಳಗೆ ಇಟ್ಕೊಳಕತ್ತಾವ.
ನಿಮ್ಮ ಅಪ್ಪ ಊರಿಗೆ ಹೋಗ್ಯಾನ ಏನ?
ಯಾವ ಊರಿಗೆ?
ಬರಲೇ ಇಲ್ಲ ಅಲ್ಲ. ಓ ಓ ಹ್ಞೂ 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 ಹೊರ ಒಳಗಲ್ ಸೋಫಾ ತಂದು ಇಲ್ಲಿ ಇಡ್ಬೇಕು.
ಒಳಗಿನ ಸೋಫಾ?
ಹ್ಞೂ, ಸಾಂದು ಟೇಬಲ್.
ಟೇಬಲ್, ಹಾಂ.
ಟೇಬಲ್ ತಂದು ಇಲ್ಲಿ ಟ್ರಾಫಿ ತಾಟ್ ಇಡ್ತಾರ. ಅವ್ನು ಮಾಡ್ದ ಮಸ್ತ್ ತಗೋಬೇಕು, ಅಲ್ಲೇ ಅಡ್ಡಿರ್ತಾರ.
ಎಣ್ಣೆ ಗಿಣ್ಣಿ ಇದಾಗುತ್ತೆ ಬೇ, ಟೇಬಲ್ ಮ್ಯಾಗ ಇಡ.
ಬಳತನ
ಇಲ್ಲಿ ಇಲ್ಲಿ ಕುಂದಿರ್ತಾರ, ಇಲ್ಲಿ ಇಟ್ಕೊಂತಾರ.
ಒಂಬತ್ತು ಕುಂದ್ರಲ್ಲ ಅದ್ರಾಗ.
ನಿನ್ನ ಹೋದವ್ರ ಸಂಘ ಇಟ್ಟಿದ್ವಲ್ಲ.
ಚಿಕ್ಕಮ್ಮ ಅಲ್ಲಿ ಜಗ್ಗಿ ಜಗ್ಗಿ.
ನೋಡು.
ಆಕಿ ನಿನ್ ಕೊಲ್ಲ ಓದ್ಲಿ.
ಅಯ್ಯೋ, ನನ್ ಜಗ್ಗಕತ್ರಿ ಅವರು. ನಾನು ಚಿಕ್ಕಮ್ಮನ ಕುಲ ಜಗ್ಗಕತ್ರ, ನನ್ನ ಜಗ್ಗಕತ್ರ ಇವರು.
ಅಯ್ಯೋ ಅದು.
ಚಿಕ್ಕಮ್ಮನ್ ಬಿಟ್ಟು ಬಾ ನಮ್ ಕಡೆ.
ಬಾಯ್ ಮಾಡು ಚಿನ್ನು, ಬಾಯ್ ಮಾಡು, ಬಾಯ್ ಮಾಡು,
ಅಮ್ಮ.
ಅವು ಚಲೋನ ಇರ್ಲಿವ ಕಪ್ಪಿ ನಾನು.
ಬಾಯ್ ಬಾಯ್. ಇರ್ಲಿ ಬಿಡು, ಕರ್ಲಿ.
ಚಲೋ ಇರಲ್ಲ ಇವು ಮತ್.
ಇಲ್ಲಾರ ಚಲೋನೇ ಇರಲ್ಲ.
ನೋಡ್ರಿ, ಐಸ್ ಕ್ರೀಮ್ ತಗೊಂಬಂತಾರ.
ನಾವೆಲ್ಲ ಬೀಳುತ್ತಾ ಇದನ್ನು.
ಹಾಂ.
ನಾವು ಕಸ ಅನ್ಕೋಕ್ ಬಿ, ಆಕಿ ಚಿನ್ನಿ ಬಂದ ತಿನ್ಸು.
ಬ್ಯಾಡಕಿಗೆ ತಿನ್ಸ್ಬಿಡ್ರಿ.
ತಗೋ ತಾಯಿ, ಇದನ್ನ ತಾಯಿ.
ನನಗೊಂದು ಕೊಡು.
ನಿನಗೆಲ್ಲ ಇಲ್ಲಲ್ಲ.
ಅರವಿನ ಅರವಿನ್ಗಿಲ್ಲ ನಡಿ.
ಹೌದಲ್ಲ.
ಅವ ಅಲ್ಲೇ ಅದ.
ಅರವಿನ್ ಹೊರ್ಲಾಗದನವ. ಬೇಯ, ತಿನ್ನಿಸ್ಬಿಡ್ಬೇ ನೀನೇನು.
ಬೇಡ ಬಿಡು.
ಜುನು ಜುನು ಅನ್ನುತ್ತ ನಮ್ಮಂತಾರ.
ಕೊಡ್ಬೇಕ ಕೊಡ್ಬೇಕಿನ.
ಇದನ್ನ ಎಲ್ಲ ಅವ್ನ ತಾಯಿ.
ಹ್ಮ್, ಬೇಡ, ಕರಗ ಹೋಗುತ್ತದ, ತಿಂದ್ಬಿಡು.
ಬಾಯಿ ಕರಿ ಹೋಗುತ್ತ.
ಅವ ಒಮ್ಮೆ ಕೊಡ್ಸಿದ್ಯಾರೋ ಗಾಡಿ ಬಂತ, ನೀ ಬಂದಾಗ ಒಮ್ಮೆ ಕೊಡ್ಸಬೇಕ, ಅದ್ ನೆನ್ಪಿಟ್ಕೋ.
ಏಟ್ ಇದಕ್ಕ?
ಒಮ್ಮೆ ಕೊಡ್ಸ್ಯಾರ ನಮ್ಮ ಅಜ್ಜಿ, ತಿನ್ಬೇಕು, ಮತ್ತೆ ಇನ್ನೊಮ್ಮೆ ಕೇಳಬಾರ್ದು ಅನ್ನೋದಿಲ್ಲ ಅವ್ರದ್ದು.
ಸಪ್ಪದು ಅದ್ರಗತ್ರ ರುಚಿ ಇಲ್ಲ.
ನೋಡಕ್ ಬಂದ್ಲೇವ, ನೋಡಲ್ಲಿ.
ಯವ್ವ, ಬಿದ್ದಿ ಯವ್ವ.
ನೋಡಲ್ಲಿ ಹೆಂಗ ಅನಿಕಾಗತ್ತ ಅದ್ನ ನೋಡಕತ್ತ ಡಬ್ಬಿನ. ಬ್ಯಾಡ್ವೇ. ಬರ್ರಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನಂತ. ನಮ್ಮವ್ವ ಐಸ್ ಕ್ರೀಮ್ ಕೊಡ್ಸಾಳ ಎಲ್ಲರಿಗೂ. ಎಷ್ಟು ನಿನಗೆ ಯಾಕೆ ತೊಗೊಂಬಂದೆ ಅನ್ವಿತ?
ನಂಗೆ ಸ್ಟ್ರಾಬೆರಿ.
ನಾ ಬ್ಯಾರೆ ತೊಗೊಂಬರ್ತೀನಿ ಅಂತಂದು ಹೋಗಿದ್ದೆಲ್ಲ.
ಅದ ತಗೊಂಬಂದ್ವಲ್ಲ.
ಶಾಂತ, ತಿನ್ಬಾ ನಮ್ ಜೋಡಿನ. ನಾವೇ ತಿಂದಿಂದ ತಿಂತೀನಿ ಮತ್ತೆ ನಮ್ ಬಿಟ್ಟು.
ನಮ್ಗೆ ಆಸೆ ತೋರಿಸ್ಕೊಡ್ತೈತೆ ಆಯ್ತು.
ಹಂಗಾರ ನಾನು ಆಮೇಲೆ ತಿಂತೇನೆ, ಸರಿಯಪ್ಪ.
ಅಕ್ಕಿ ನೋಡಲ್ಲ ಆಮೇಲೆ ತಿಂತ ಅತ್ತಕ್ಕಿದೆ.
ಕರಗತ್ತಲ್ಲ, ಕರಗೈತಿ ಈಗ ನಂದು.
ನಮ್ದು ಕರಿಗೆ.
ಶಾಂತ, ಕರಗತ್ವ, ತಿನ್ಬಾ.
ಆಕಿ ರಂಗೋಲಿ ಹಾ.
ಅರೆ ಮೊಲ್ಲೆಕಾಗತ್ತ. ತಗೋರಿ ಫ್ರೆಂಡ್ಸ್, ತಿನ್ರಿ ಐಸ್ ಕ್ರೀಮ್.
ನಾ ಯಾರಿಗೂ ಕೊಡಾರ ತಿಂತೀನವ.
ಹ್ಮ್.
ನಾ ಯಾರಿಗೂ ಕೊಡ.
ಕೊಡಬೇಡ, ಒಬ್ಬಕ್ಕೆ ತಿನ್ನಿ. ನಾ ಕೊಟ್ಟು ತಿಂತೀನಿ.
ತಗೋರಿ ಐಸ್ ಕ್ರೀಮ್.
ಹ್ಮ್.
ತಗೋ ಫ್ರೆಂಡ್ಸ್, ತಗೋ ತಿನ್ಬರ್ರಿ ಫ್ರೆಂಡ್ಸ್ ಐಸ್ ಕ್ರೀಮ್.
ಹ್ಮ್, ಆಗಲ್ಲ, ಕೊಡಲ್ಲ ಅಂದಿಲ್ಲ ಮತ್ತ.
ಹ್ಮ್.
ಅಯ್ಯೋ, ಕೊಟ್ನೆಲ್ಲ ಅಕ್ಕ.
ಆಗ್ಲವ ನಂದು.
ನೋಡಕ್ಕೆ ಹಾಗೆ ಹೆಂಗ್ ಮಾಡ್ತಾವ ಆಕಿ.
ಆಗಿಲ್ಲ, ಆಗಲ್ಲ.
ಕೊಡ್ತೀನಿ, ಡಬ್ಬಿ ನಿನಗ ಕೊಡ್ತೀನಿ.
ಕಿಜಿ ಗಿಜಿ ಮಾಡ್ತಾ ಆಕಿ.
ಡಬ್ಬಿ ಕೊಡ್ರಿ ಆಕಿನ ಕೈಯಾಗ. ಎಂತ ಆಕಿ ಸಣ್ಣ ಸಣ್ಣ ಹಾಕಿದ್ರ ರಂಗೋಲಿ.
ಏನ ಈ ಕಪ್ ನೆನ್ನ ಕೇಳಿಲ್ಲ, ಅವು ಜಾತ್ರೆಗೆ ಹೋದಾಗ ತಿಂತಿದ್ವಲ್ಲ ಅಂತ ಕಪ್ ಕೇಳಿನಿ ನಾನು.
ನಾವ ಅಂತ ಕೇಳಿ.
ಇದು ಚಲೋನ ಐತಾ? ತಿನ್ನು, ಚಲೋ ಐತಿ.
ನಾನು ಅಂತಾದ ಕೇಳಿ.
ಹಲೋ, ಏನಿದೆ ಮನೆಗೆ ಬಾ.
ಯಾರಿಗ ಅಪ್ಪನ ಚಂದ ಬಸ್ ಹಚ್ಚಿದ್ವಿ.
ತಿನ್ನ ನೀನು ಬಿಟ್ಟು ನಡ್ಲಿ.
ಏನು ಮಾಡಕಂತೇವ?
ಓ, ಇದು ಅರ್ಜೆಂಟ್ ಮೆಹಂದಿಗನ ಸ್ಪ್ರೆಡ್ ಆಗುತ್ತಿದು, ದೊಡ್ಡ ದೊಡ್ಡ ಹಚ್ಬೇಕು ಇದಕ್ಕ.
ಎಲ್ಲಿದ್ದ ಬಂದಿರವಿ ನೀವು? ನಿಮ್ಮ ಮನೇಲೈತಿ?
ಮ್ಯಾಗ.
ಶೆಡ್ನಾಗಿದ್ದ ಬಂದಿರಿ?
ನಮ್ಮ ಹೊಲ್ತಲ್ಲಿ.
ಅಲ್ಲಿದ್ದ ಬಂದಿರ ಮೆಹಂದಿ ಹಾಕೊಳಕ? ನೋಡ್ರಿ, ನಮ್ಮ ತಂಗಿ ಮೆಹಂದಿ ಹಾಕಕತ್ತಾಳ ಈಗ. ಅಲ್ಲಿದ್ದ ಬಂದಾರ ಮೆಹಂದಿ. ಅಲ್ಲಿ ಈಗ ಹಾಕೊಂಡದು ಇವತ್ತು ಹಬ್ಬ ಐತಿ, ಇವತ್ತು ಹಾಕೊಂತಾರ, ನಿನ್ ರಾತ್ರಿ ಹಾಕೋತಾರ.
ಇಲ್ಲೇ ಒಂದ್ ಹುಡುಗಿ ತಂದಿದ್ಲ ಹಚ್ಚಬೇಕಂತೇಳಿ. ನಾನು ದಪ್ಪಗ ಇದು ಹಚ್ಚಿದ್ ಚಂದ ಕಾಣುತ್ತಂತ ಹೇಳಿ ದಪ್ಪಗ ಒಯ್ದೀನಿ. ಸ್ಪ್ರೆಡ್ ಇಷ್ಟ ಅಗ್ಲಾದ ಇದು.
ಅವ್ರದ್ದು ಅರ್ಜೆಂಟ್ ಮೆಹಂದಿ ಇದ ಅಲ್ಲವೇ ಚಲೋ ಆಗಲ್ಲ ಅದು.
ಸ್ಪ್ರೆಡ್ ಆಗುತ್ತಿದು ಮೆಹಂದಿ.
ನಾನು ಯಾವಾಗ ಅರ್ಜೆಂಟ್ ಮಂದಿ ತಂದಿದ್ನಲ್ಲ, ಚಲೋ ಹತ್ತಿತ್ತಾವ, ಹಂಗೇನಿಲ್ಲ. ತೊಂಬ ಇಲ್ಲಿ ಮೆಹಂದಿ ಅವಿ ತೊಂಬ. ನೋಡ್ರಿ, ಇಬ್ರು ಹುಡುಗರು ಬಂದಾರ ಈಗ ಮೆಹಂದಿ ಹಚ್ಚಿಸ್ಕೊಳಕ. ಹಚ್ಚಿಸ್ ಕಳಿಸ್ಬೇಕು ಈಗ ಇಬ್ರಿಗೂ.
ತಗೋ.
ಕಟ್ ಮಾಡಿ ಇದೆ ಒಂದು ಕತ್ರಿ ಕೊಡು.
ಇಲ್ಲ, ಕಟ್ ಮಾಡ್ಲಿಕ್ಕೆ
ಇದು ತಗೋ.
ಏನು ಮಾಡಕತ್ತಿ ಬೇ?
ಪಾನಕ ಮಾಡ್ತೀನಿ.
ಕೈ ಏನು ಇದೇನಿದು ಪಕಿಟ್?
ಇದರ ರಸನ.
ರಸ್ನ ಪ್ಯಾಕೆಟ್ ಹಿಂಗೆ ಬಂದವ? ನಿಂಗೆ ಮೊದಲು ಪೌಡ್ರ್ ಬರ್ತಿದ್ವಲ್ಲ.
ಮಗಳ ಮ್ಯಾಗ ಕುಂದ್ರು.
ಆಕಿನ ಮ್ಯಾಗ ಕುಂದಿರ್ತೀನಿ. ಪೌಡ್ರ್ ಬರ್ತಿದ್ವಲ್ಲ, ಈಗ ಜೆಲ್ ಥರ ಐತೆ ನೋಡಿದು. ಎಷ್ಟು ಪ್ಯಾಕೆಟ್ ತಂದಿ?
5 ಪ್ಯಾಕೆಟ್ ತಂದೀನಿ. ಇಲ್ಲಿ ನೋಡಾಕತ್ತೆ ನಿನ್ನ ಮಗ ಈಗ ಈಗ ಕುಡ್ದ, ನಿನ್ನ ಮಗ ಕುಡ್ದ, ಅವ್ನು ತೊಗೊಂಡ್ ಹರ್ಕೊಂಡ್ ಹೋಗಿ ಕುಡ್ದ ಮ್ಯಾಲಿ.
ಎದ್ರಾಗ ಹಾಕೊಂಡು ಹಿಂಗೆ ಡೈರೆಕ್ಟ್ ನೀರು ಹಾಕೊಂಡ್ ಕೊಡ್ಬಿಟ್ರ ಅದನ್ನ ರೆಡಿನ ಇದು?
ನೀರಾಗ ನೀರಾಗ ನೀರ ಹಾಕೊಂಡ್ ಕುಡ್ದ ನೋಡ. ಅಲ್ಲಿ ಹೋಗಿ ಪ್ಯಾಕೆಟ್ ಹರಿದದ್ದು ನೋಡಿ, ಓ ಅದನ್ನ ತೊಗೊಂಡ ಕುಡ್ದ ನಾವ.
ನಾ ಮ್ಯಾಲೆ ಹೋಗಿ.
ಹಾಂ ಚಿನ್ನಿ, ಗೊಂಬೆ ತಗೊಂಡ್ ಆಡಕತ್ತೀರಿ?
ಏನಪ್ಪ, ಅಲ್ಲೇ ಕುಂತಾನೆ ಯಾರಿಗ್ ಗೊತ್ತು ತಗೊಂಡ್.
ಚಿನ್ನಿ, ಗೊಂಬೆ ತಗೊಂಡ್ ಆಡಕತ್ತೀರಿ?
ನೋಡ್ರಿ ಅವ್ವ ಈಗ ಮುತ್ತೈದೆಯರು ಬರ್ತಾರಲ್ಲ, ಆರತಿಯರು ಮುತ್ತೈದೆಯರು ನೋಡಿ ಸಂಜೆ ನನ್ನ ಕಾಲಾಗ ಸಂಧ್ಯಾಗ ಬರ್ತಾರ.
ಹಂಗಲ್ಲ, ಈಗ ಅಲ್ಲಿ ಹೋಗುದ್ರಾಗ 6 ಗಂಟೆ ತನ ಓದ್ ತೊಳ್ಕೊಂಡ್ಬಿಡ್ತೀವಿ.
ಅವ್ರಿಗೆ ಈಗ ಅವ್ವ ಪಾನಕ ಮಾಡಾಕತ್ತಾಳ. ಈಗ ಅಲ್ಲೇ ಹೋದ್ಲ, ಅಲ್ಲೇ ಬಂದ್ ಬತ್ತ.
ಕುರ್ಚದ ಬಿಟ್ಕೊಂಡು ಹಂಗ ಹೋಗ್ಕಳ ಬಂದ.
ಬಂದ್ ಅರ್ವಿನ್ ಹೊಲಕ್ಕೆ ಹೋಗಿ. ಇದಕ್ಕೆ ಏನೇನು ಹಾಕ್ತೀವಿ ಈಗ?
ಸಕ್ಕರೆ.
ಸಕ್ಕರೆ ಮತ್ತ ಏಲಕ್ಕಿ ಹಾಕ್ತೀನ?
ಹ್ಞೂ, ಇನ್ನೊಂದು ಮೂರ ಅದಾವಲ್ಲ ಈಗ. ಅಲ್ಲದ.
ಹಿಂಗಿರ್ಬೇಕಲ್ರಿ. ಇದನ್ನ ಹಾಕಿ ಸಕ್ಕರೆ ಹಾಕಿ ಮತ್ತೆ ಏನ್ ಹಾಕ್ತಿ? ಏಲಕ್ಕಿ ಹಾಕ್ತೀನ? ನಿಂಬೆನ ಹಾಕ್ತೀನ? ಜೇಜೆ ಯಾರಿಗೆ ಅವು.
ಐಸ್ ಕ್ರೀಮ್ ಯಾಕೆ ನಿಂಗ?
ನಾ ತಿಂದಿಲ್ಲ ಬಾ.
ಇಷ್ಟ ಹಾಕಿದೆ.
ಹಿಂಗ್ ಹಾಕಿದೆ ನೋಡು, ಹೆಂಗ್ ತಿಂತಾನ ಹಾಕಿ.
ಕಲರ್ನ ಆಗಂಗಿಲ್ಲ ಇದು.
ಇನ್ನೊಂದೆರಡು ತರಿಸ್ಬೇ ಮತ್ತೆ ಕಲರ್ ಆಗ್ಲಿಲ್ಲ ಅಂದ್ರ.
ಹೋಗಿ ತೊಂಬ್ರತೆ ಎಲ್ಲ ಇವನ್ ಕೈ ಕೊಡು.
ಅರುಣ್ ಕೈ ಕೊಟ್ಟು ಕಳ್ಸು ರೊಕ್ಕ.
ಸ್ಪ್ರೆಡ್ ಆತಿಲ್ಲ ಮಮ್ಮಿ.
ಸ್ಪ್ರೆಡ್ ಆತು.
ಯಾ ರೊಕ್ಕ ಕೊಡಲ್ಲ ಅನ್ವಿತನ ಕೈಯಾಗ.
ವನಿತಾ.
ए लिंबूजी, इधर से हटो.
ಲಿಂಬೂಜಿ, ಲಂಬೋಜಿ, ಲಂಬೋಜಿ ನೋಡಲ್ಲ ಏನಂತ.
ಟಮೋಟ.
ಲಂಬೋಜಿ.
ಆ?
ಟಮೋಟ.
ಲಂಬೂಜಿ.
ನೋಡಕತ್ತೀರಿ ಅಲ್ಲ, ನೋಡಕತ್ತೀರಿ.
ಇಲ್ಲಿ ಇನ್ನು ಯಾರು
ನೋಡಿಲ್ಲ ಅಡದ.
ಒಂದ್ ಹರ್ಕೊಂಡೇನೋ ವನಿತಾ? ಹೌದಾ?
ಎಲ್ಲೈತಿ? ನಿನ್ ಕಡೆ ಇಟ್ಕೊಂಡಿನ?
ಅಲ್ಲಿ ಕೈ ಹಿಡ್ಕೊಂಡು ನೋಡು.
ಅಯ್ಯೋ, ಅದು ಮಾಡಿ ಬರೋಣ. ಸೊ ನೋಡ್ರಿ ಫ್ರೆಂಡ್ಸ್, ಹಿಂಗತ್ತೆ ಹಾಕೀನಿ. ತೋರ್ಸವಿಲ್ಲ ತಂಗಿ. ನೋಡ್ರಿ ಹಿಂಗೆ ಕೇಳ. ಇನ್ನು ಪೂರಾ ಹಾಕಿಲ್ಲ, ಇನ್ನೊಂದು ಬಟ್ ಅಷ್ಟೈತೆ. ತಗೋ ಅನ್ವಿತ ಶಾಂತ.
ನಿಮ್ಗೆ ಬಜ್ಜಿಲ್ಲ ಯಾರಿಗೆ?
ತಿನ್ನಪ್ಪ ನೀನ. ಮಾಡಿದೆ ಬೇ ಪನ್ಕ.
ಅಲ್ಲಿ ಅವು ನಾವು ಸಣ್ಣ ಹೋಗೊಂದು ಅವು ಕೊಡು.
ಕರೆಕ್ಟ್ ಆತು.
ಏಯ್, ನೀ ತಿಂದಿಲ್ಲ.
ತಿಂದಿಲ್ಲವ.
ಬಜ್ಜಿ ಯಾರು ತಗೊಂಬಂದಾರ?
ಅದಾವು ಮೆಣಸಿನ್ಕಾಯಿ.
ಹೌದಾ ಚಿನ್ನಿ? ಬಜ್ಜಿ ಯಾಕೆ ತರಕ್ ಹೋದ್ರ? ಹೌದು ಮತ್ತ ಹಾಗುರು ಬಜ್ಜಿ ಯಾಕೆ ತಗೊಂಬಂದ್ರಿ ಈಗ ಯಾಕ?
ನೀನೊಂದು ತಗೋ, ಆ ತಂಗಿಗೆ ಒಂದು ಕೊಡು.
ಹಿಡ್ಕೊ, ಕೈ ತಗೊಂತೀವಿ.
ಏ, ಈ ಅಡಗೆ ತಿನ್ನು.
ಭಾಳ ದಪ್ಪ ಆಕೈತಿ ಮಾಡಿ.
ಆ ತಂಗಿ ಒಂದು ಕೊಡು.
ಏನ?
ಐತಿ.
ಹಲೋ ಹಲೋ,
ಅದೊಂದು ಹೊಸಾದ್ ಕಲ್ತಾಳ ಈಗ, ಅದೊಂದು ಕಲ್ತಾಳ ಈಗ 20 ದಿನದಾಗ. ಅಲ್ಲ, ನಾವು ಊರಿಗೆ ಹೋಗಿಂದ ಮೊದಲ ಇದು ಕಲ್ತಿದ್ದಿಲ್ಲ ಇದನ್ನ.
ಹಲೋ.
ಹಲೋ ಅನ್ವಿತನಾ?
ಇದೊಂದ ಕಲ್ತಾಳ.
ಆಟ ಆಡ್ತೀಯಾ?
ಕಲರ್.
ಇವ್ರು ಬಂದಾರ ಏನಾಗಿದೆ, ಬರ್ತಾರಲ್ಲ.
ಅವರಿಗೆ.
ಸಾಲ ತನ್ನದ ಎಲ್ಲರಿಗೂ.
ಯಾಲಕ್ಕಿಲ್ಲ. ಏ, ಒಂದ್ ನಾಲ್ಕ ಅದ ನೋಡ್, ಅಲ್ಲೇ ಇರ್ಬೋದು.
ಯಾಕೆ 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 ಅಳ್ದಾಕ? ಸಖತ್ ಆಟಾಡಿ. ಹ್ಞೂ ಹ್ಞೂ.